ನನಗೇನು ಅಡ್ವಾಂಟೇಜ್ ಆಗಿದೆ ಅಂದರೆ, ನಮಗೆ ಇಲ್ಲಿ 5 ಶಾಸಕರಿದ್ದಾರೆ. ಹೆಚ್ಚಾಗಿ ನಾರಾಯಣ ಸ್ವಾಮಿ ಅಂತ ನಮ್ಮ ಸೀನಿಯರ್ ಇಂಥ ಎಕ್ಸ್ಪೀರಿಯನ್ಸ್ ಲೀಡರ್ ಇರ್ಬೇಕಾದ್ರೆ ನನಗೇನು ಭಯ ಇಲ್ಲ. ಏನು ಸ್ಟ್ರಾಟಜಿ ಮಾಡಬೇಕು ಅವರೇ ಮಾಡ್ತಾರೆ. ಈಗಾಗಲೇ ಒಂದಾಗಿದ್ದಾರೆ, ಯಾವುದೂ ಬಣಗಳಿಲ್ಲ. KGF ಹೋಗಿ ರೂಪಾ ಮೇಡಮ್ ಅವ್ರನ್ನೂ ಮಾತಾಡ್ಸ್ಕೊಂಡ್ಬಂದೆ. ಅವರು ಪಾಪ ಪ್ರೀತಿಯಿಂದ ನನಗೆ ಊಟನೂ ಬಡಿಸಿ ತಮ್ಮ ಜೊತೆಗೆ ನಿಂತ್ಕೊಳ್ತೀವಿ, ನಾವು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ವಿರೋಧ ಮಾಡಲ್ಲ, ನನಗೂ ವಿರೋಧ ಮಾಡಲ್ಲ ಅಂತ ಹೇಳಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈ ದೇಶದ ಭವಿಷ್ಯಕ್ಕಾಗಿ, ಸಂವಿಧಾನದ ಉಳಿವಿಗಾಗಿ, ಅಂಬೇಡ್ಕರ್ ಆಶಯಗಳನ್ನು ನಾವು ಎತ್ತಿರೋದಕ್ಕೋಸ್ಕರ ಕಾಂಗ್ರೆಸ್ಗೆ ಮತ ಹಾಕಿ ಈ ದೇಶನ ಉಳಿಸಿ.
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಅದು ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಕೆಲವೊಂದು ಮಾಹಿತಿ ಕೇಳಿ ತಿಳ್ಕೊಳ್ಳೋಣ. ಸರ್, ನಿಮ್ನ ಮೊದಲನೇ ಬಾರಿಗೆ ಲೋಕಸಭಾ ಎಲೆಕ್ಷನ್ ಅಲ್ಲಿ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪರವಾಗಿ ಕೋಲಾರಲ್ಲಿ ಸ್ಪರ್ಧೆ ಮಾಡು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಮೊದಲೇ ಗೊತ್ತಿತ್ತಾ, ಇಲ್ಲಾಂದ್ರೆ ನಿಮ್ಗೂ ಶಾಕಿಂಗ್ ಆಗಿತ್ತಾ, ಹೇಗ್ ಅನಿಸ್ತು?
ಇಲ್ಲ, ನನಗೆ ಗೊತ್ತಿರಲಿಲ್ಲ. ಮೊದಲು ಒಂದ್ಸತಿ ಕೇಳಿದೆ ನಿಜ, ಆದರೆ ದೊಡ್ಡ ದೊಡ್ಡವರು ಇರಬೇಕಾದ್ರೆ ನಮ್ಮಂಥ ಸಣ್ಣ ಕಾರ್ಯಕರ್ತರನ್ನ ಏನು ಅಂತ ಅವಕಾಶ ಸಿಗಲ್ಲ ಅನ್ಕೊಂಡು ಸುಮ್ಮನೆ ಇದ್ವಿ. ಆದರೆ ಆಲ್ ಆಫ್ ಅ ಸಡನ್ ಒಂದಿನ ನಮ್ಮ DCM DK Shivakumar ಅವರು ಹಾಗೂ CM ಅವರು ಕರೆದು, ನೋಡಪ್ಪ ಇಂಥ ಒಂದು ಅವಕಾಶ ಇದೆ, ನಿನಗೂ ಒಂದು ಫ್ಯೂಚರ್ ಆಗತ್ತೆ, ನಿಂತ್ಕೊಳ್ತೀಯ ಅಂತ ಕೇಳಿದ್ರು. ನಾನು ಆಯಿತು ಸರ್, ಅಲ್ಲಿ ಎಲ್ಲರೂ ಬೆಂಬಲ ಕೊಟ್ಟರೆ ನಿಂತ್ಕೊಳ್ತೀನಿ ಅಂದರೆ, ಇಲ್ಲ ನಾನು ಎಲ್ಲರೂ ಕರೆದು ಮಾತಾಡಿದ್ದೀನಿ, ಅವ್ರು ಒಪ್ಕೊಳ್ತಾರೆ, ನಿನ್ನ ಹೆಸರು ಹೇಳಿದ್ರೆ ಯಾರೂ ತಕರಾರು ತೆಗಿಯಲ್ಲ ಅಂತಂದರು. ಹಾಗಾಗಿ ನಾನು ಒಪ್ಕೊಂಡು ಇವತ್ತು ಅಭ್ಯರ್ಥಿಯಾಗಿದ್ದೇನೆ.
ಸರ್, ಕೋಲಾರಲ್ಲಿ ಎರಡು ಬಣಗಳು, ಅದು ದೊಡ್ಡ ದೊಡ್ಡವರೇ ಇದ್ದಾರೆ ಇದರಲ್ಲಿ. ಇವ್ರಿಬ್ಬರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ತೀರಾ ಹೇಗೆ?
ಈಗಾಗಲೇ ಒಂದಾಗಿದ್ದಾರೆ, ಯಾವುದೂ ಬಣಗಳಿಲ್ಲ. ನಾನು ನಿನ್ನೆ KGF ಹೋಗಿ ರೂಪಾ ಮೇಡಮ್ ಅವ್ರನ್ನೂ ಮಾತಾಡ್ಸ್ಕೊಂಡ್ಬಂದೆ. ಅವರು ಪಾಪ ಪ್ರೀತಿಯಿಂದ ನನಗೆ ಊಟನೂ ಬಡಿಸಿ ತಮ್ಮ ಜೊತೆಗೆ ನಿಂತ್ಕೊಳ್ತೀವಿ, ನಾವು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ವಿರೋಧ ಮಾಡಲ್ಲ, ನನಗೂ ವಿರೋಧ ಮಾಡಲ್ಲ ಅಂತ ಹೇಳಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಯಾವ ತರ ಪ್ಲಾನಿಂಗ್ಸ್ ಮಾಡ್ಕೊಳ್ತಾ ಇದೀರಾ ಸರ್ ಎಲೆಕ್ಷನ್ಗೆ ಗೆಲ್ಲೋದಕ್ಕೆ?
ಈಗ ನನಗೇನು ಅಡ್ವಾಂಟೇಜ್ ಆಗಿದೆ ಅಂದರೆ, ನಮಗೆ ಇಲ್ಲಿ 5 ಶಾಸಕರಿದ್ದಾರೆ. ಹೆಚ್ಚಾಗಿ ನಾರಾಯಣ ಸ್ವಾಮಿ ಅಂತ ನಮ್ಮ ಸೀನಿಯರ್ ಇಂಥ ಎಕ್ಸ್ಪೀರಿಯನ್ಸ್ ಲೀಡರ್ ಇರ್ಬೇಕಾದ್ರೆ ನನಗೇನು ಭಯ ಇಲ್ಲ. ಏನು ಸ್ಟ್ರಾಟಜಿ ಮಾಡಬೇಕು ಅವರೇ ಮಾಡ್ತಾರೆ. ನಾನು ಅವ್ರಿಗೆಲ್ಲ ಬಿಟ್ಬಿಟ್ಟಿದ್ದೀನಿ.
ಗೊತ್ತಿಲ್ದಿರೋ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಕೆಲವು ಕಡೆ ಕೂಗುಗಳು ಕೇಳಿ ಬಂತು, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಈಗ ನಾನೇನು ಬೇರೆ ದೇಶದಿಂದ ಬಂದಿಲ್ವಲ್ಲ, ಬೆಂಗಳೂರವನು. ಗೌತಮ್ ಅಂದರೆ ಎಲ್ಲರಿಗೂ ಗೊತ್ತು. ನಾನು ಪಕ್ಷದಲ್ಲಿ 28 ವರ್ಷ ದುಡಿದಿದ್ದೀನಿ, ರಾಜ್ಯ ಮಟ್ಟದಲ್ಲೂ ದುಡಿದಿದ್ದೀನಿ, ಯುವ ಕಾಂಗ್ರೆಸ್ಸು ಆಯಿತಾ, ಈಗ ಜಿಲ್ಲಾಧ್ಯಕ್ಷನೂ ಆಗಿದ್ದೆ. ಎಲ್ಲ ಲೀಡರ್ಸ್ಗೂ ನಾನು ಪರಿಚಯ ಇದ್ದೀನಿ, ಜನಗಳಿಗೂ ನಾನು ಆಲ್ಮೋಸ್ಟ್ ಎಲ್ಲ ಪರಿಚಯ ಇದ್ದೀನಿ. ಇಲ್ಲಿ ನಮ್ಮ ಸುಮಾರು ರಿಲೇಟಿವ್ಸ್ ಇದ್ದಾರೆ ಕೋಲಾರದಲ್ಲಿ. ನಾವು ನಮ್ಮ ಇಬ್ಬರು ಸಿಸ್ಟರ್ಸ್ನ ಕೋಲಾರಕ್ಕೆ ಕೊಟ್ಟಿರೋದು. ಹಾಗಾಗಿ ನನಗೆ ಯೂತ್ ಕಾಂಗ್ರೆಸ್ನ ಹಲವಾರು ಸ್ನೇಹಿತರು ಇಲ್ಲೇ ಇದ್ದಾರೆ. ಜನಗಳಿಗೆ ಪರಿಚಯ ಆಗೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಆದರೆ ಈಗ ಕಾಂಗ್ರೆಸ್ ಪಕ್ಷ ಯಾರನ್ನ ಕೊಟ್ಟರು, ಈಗ ನಮ್ಗೆ ಬೆಂಗಳೂರಲ್ಲಿ ಏನಾಗಿತ್ತು, ಶೋಭಾ ಕರಂದ್ಲಾಜೆ ಬಂದು ನಿಂತ್ಕೊಂಡ್ರು, ಈಗಲೂ ಸದಾನಂದ ಬಂದು, ಇಲ್ಲಿ ಅದರಲ್ಲಿ ಸಮಸ್ಯೆ ಇಲ್ಲ. ಪಾರ್ಟಿ ಏನು ಒಳ್ಳೆ ಕೆಲಸ ಮಾಡುತ್ತೆ ಅದು ನೋಡಿ ಜನ ಓಟ್ ಹಾಕ್ತಾರೆ. ಇನ್ನೊಮ್ಮೆ ನನ್ನ ನೇಚರ್ ಏನು ಅಂತ ಈಗಾಗಲೇ ಜನಗಳಿಗೆ ಗೊತ್ತಾಗಿದೆ. ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ, ನಮಗೆ ಮತ ಕೊಡ್ತೀವಿ ಅಂತ ಅವರೇ ಭರವಸೆ ಕೊಡ್ತಾ ಇದ್ದಾರೆ.
ಕೊನೆಯದಾಗಿ ಜನಗಳಿಗೆ ಏನ್ ಹೇಳ್ಬೇಕು ಅಂತ ಇಷ್ಟಪಡ್ತೀರಾ ಸರ್ ನಮ್ಮ ಚಾನಲ್ ಮೂಲಕ?
ಈ ದೇಶದ ಭವಿಷ್ಯಕ್ಕಾಗಿ, ಸಂವಿಧಾನದ ಉಳಿವಿಗಾಗಿ, ಅಂಬೇಡ್ಕರ್ ಆಶಯಗಳನ್ನು ನಾವು ಎತ್ತಿರೋದಕ್ಕೋಸ್ಕರ ಕಾಂಗ್ರೆಸ್ಗೆ ಮತ ಹಾಕಿ ಈ ದೇಶನ ಉಳಿಸಿ.
Thank you sir.